ನಾನು ಬೆಳಗಾಂ ಅಧಿವೇಶನ ನಂತರ ಇವತ್ತೇ ನಿಮ್ಮನ್ನು ಕರೆದು ಮಾತಾಡ್ತಾ ಇದ್ದೀನಿ. ಇವತ್ತು ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಜನ ಆಕ್ರೋಶ ನಡೀತಾ ಇದೆ. ಬಿ ಜೆ ಪಿಯವರು ಮಾಡ್ತಾರಂಥ ಯಾತ್ರೆ ಅದು ಕೇಂದ್ರ ಸರ್ಕಾರದ ವಿರುದ್ಧ ಮಾಡ್ತಾರಂಥ ಜನ ಯಾಕ್ ಆಕ್ರೋಶ ಯಾತ್ರೆ. ನಮ್ಮೇಲೆ ಅವ್ರು ಮಾಡೋಕ್ಕೇನಿಲ್ಲ. ನಾವು ಜನರ ಬದುಕನ್ನು ಕಟ್ಕೊಳ್ಳಿ ಅಂಥೇಳಿ ಈ ಬೆಲೆ ಏರಿಕೆಯಿಂದ ತತ್ತರಿಸ್ತಾ ಇದ್ದಾರೆ ಜನ ಅಂಥೇಳಿ ನಾವು ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಹಣವನ್ನು ಬಜೆಟಲ್ಲಿ ಇಟ್ಟು ಇವತ್ತು ಜನರಿಗೆಲ್ಲ ನಾವು ಸಹಾಯವನ್ನು ನಾವು ಮಾಡ್ತಾ ಇದ್ದೇವೆ. ತಮ್ಮ ಆಂತರಿಕವಾದಂಥ ಕಚ್ಚಾಟಗಳು, ಕೇಂದ್ರ ಸರ್ಕಾರದ ನೀತಿಗಳು ಎಲ್ಲ ವರ್ಗದ ಜನರಿಗೂ ಕೂಡ ಒಂದು ವರ್ಗ ಅಂತ ಹೇಳಂಗಿಲ್ಲ. ಎಲ್ಲ ನೀವು ಯಾವುದೇ ವರ್ಗ ತೆಗೆದುಕೊಳ್ಳಿ. ನಾನು ಪೆಟ್ರೋಲ್ ಡೀಸೆಲ್ ಬೆಲೆ ಮಾತ್ರ ನಾನು ನಿಮಗೆ ಮಾತಾಡ್ತಾ ಇಲ್ಲ. ಪೆಟ್ರೋಲ್ ಡೀಸೆಲ್ ಬೆಲೆ ಅವರು ಉದ್ಘಾಟನೆ ಮಾಡಿದ್ದಾರೆ. ಅವರ ಕೇಂದ್ರ ಸರ್ಕಾರ ಇವರು ಯಾತ್ರೆ ಮಾಡೋಕ್ಕೆ ಹೊರಟ ದಿನ ಅವರು ಉದ್ಘಾಟನೆ ಮಾಡಿ ನಿಮಗೊಂದು ಗಿಫ್ಟ್ ಕೊಡ್ತಾ ಇದ್ದೀನಿ ಅಂತೇಳಿ ಕಳಿಸ್ಕೊಟ್ಟಿದ್ದಾರೆ. ಡೀಸೆಲ್ಲು ಪೆಟ್ರೋಲ್ಗೆ ಎರಡು ರೂಪಾಯಿ ಮತ್ತು ಗ್ಯಾಸ್ಗೆ ಐವತ್ತು ರೂಪಾಯಿ ಹೇರಿಸ್ಬಿಟ್ಟು ಕಳಿಸ್ಕೊಟ್ಟಿದ್ದಾರೆ. ಇವತ್ತು ಆ ಗುಣಗಾನಗಳನ್ನು ಸಾಮಾನ್ಯ ಜನರ ಹತ್ರ ಕೇಳಬೇಕು ನೀವು. ನಿನ್ನೆ ತಾನೇ ಕಚ್ಚಾ ಬೆಲೆ ಫೋರ್ ಪಾಯಿಂಟ್ ಟೂ ತ್ರೀ ಅಷ್ಟು ಇಳಿಕೆಯಾಗಿದೆ. ಕೇಂದ್ರ ಸರ್ಕಾರ ಯಾಕೆ ಮತ್ತೆ ಕಡಿಮೆ ಮಾಡಲಿಲ್ಲ? ಪೆಟ್ರೋಲ್ ಮೂಲ ಪ್ರತಿ ಲೀಟ್ರಿಗೆ ನಲವತ್ತೆರಡು ಪಾಯಿಂಟ್ ಅರವತ್ತು ಇದೆ ಮೂಲ. ಬರೀ ಟ್ಯಾಕ್ಸ್ ಎಲ್ಲ ಜಾಸ್ತಿ ಹಾಕ್ಬಿಟ್ಟು ಸಾ ನೂರ ಮೂರು ರೂಪಾಯಿಗೆ ಈಗ ಮಾರಾಟ ಮಾಡ್ತಾ ಇದ್ದಾರೆ.
ಒಂದು ಲೀಟ್ರಿಗೆ ಅರವತ್ತು ರೂಪಾಯಿಯಷ್ಟು ಲಾಭ ಅವರಿಗೆ ದೊರೀತಾ ಇದೆ. ಡೀಸೆಲಲ್ಲೂ ಕೂಡ ತೊಂಬತ್ತ ಒಂದು ರೂಪಾಯಿ ಇದೆ, ತೊಂಬತ್ತೊಂದು ತೊಂಬತ್ತೆರಡು ಹಿಂಗೆಲ್ಲ ಇದೆ ಆ ಏರಿಯಾ ಡಿಪೆಂಡ್ ಮಾಡಿ. ನಲವತ್ತ್ಮೂರು ರೂಪಾಯಿ ಅದರಲ್ಲೂ ಲಾಭ ಅವ್ರಿಗೆ ಸಿಗ್ತಾ ಇದೆ. ಸೊ ಅರವತ್ತು ಪರ್ಸೆಂಟ್ ಟ್ಯಾಕ್ಸ್ ಕೂಡ ಇದಕ್ಕೆಲ್ಲ ಪೆಟ್ರೋಲ್ ಡೀಸೆಲ್ಗೆಲ್ಲ ಕೂಡ ಹಾಕಿದ್ದಾರೆ. ಸುಮಾರು ಮಾಹಿತಿ ಪ್ರಕಾರ ನಲವತ್ತ್ಮೂರು ಲಕ್ಷ ಕೋಟಿ ರೂಪಾಯಿ ಇದರಿಂದ ಅವ್ರಿಗೆ ಲೂಟಿ ಹೊಡೀಲಿಕ್ಕೆ ಅವಕಾಶ ಇವತ್ತು ಸಿಕ್ಕಿದೆ. ಕೇಂದ್ರ ಸರ್ಕಾರದ ವಿರುದ್ಧ ಯಾತ್ರೆ ಅನ್ನೋದನ್ನ ನೀವು ಬೋರ್ಡ್ ಹಾಕೋಬೇಕು. ನೀವು ಹೇಳಿ, ನೀವು ನಾವು ಹಾಲನ್ನ ರೈತರ ಬದುಕನ್ನು ಉಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ಕೇಳಿ. ಇವರೊಬ್ಬರು ನಮ್ಮ ವಿನಯ್ ಹಸುಗಳು ಇಟ್ಕೊಂಡಿದ್ದಾರೆ, ಎಮ್ಮೆ ಇಟ್ಕೊಂಡಿದ್ದಾರೆ. ಬೂಸಾ ಬೆಲೆ ಎಲ್ಲ ಯಾಕೆ ಕಡಿಮೆ ಮಾಡ್ಸೋಕ್ಕಾಗಲಿಲ್ಲ? ಹಿಂಡಿ ಬೆಲೆ ಯಾಕೆ ಕಡಿಮೆ ಮಾಡ್ಸೋಕ್ಕಾಗಲಿಲ್ಲ? ಎಲ್ಲ ನೀವೇ ಎಲ್ಲ ಬೆಲೆಗಳನ್ನ ಜಾಸ್ತಿ ಮಾಡಿಸ್ಬಿಟ್ಟು ಈಗ ಬೇರೆ ರಾಜ್ಯ ಬೇರೆ ರಾಜ್ಯಗಳಿಗೆ ನಮ್ಮಲ್ಲಿ ನಲವತ್ತೆರಡು ರೂಪಾಯಿ, ಕೇರಳ ಐವತ್ತ್ಮೂರು ಐವತ್ತೆರಡು, ಗುಜರಾತ್ ಐವತ್ತ್ಮೂರು, ಮಹಾರಾಷ್ಟ್ರ ಐವತ್ತೆರಡು, ತೆಲಂಗಾಣ ಐವತ್ತೆಂಟು, ಅಸ್ಸಾಂ ಅರವತ್ತು, ಹರಿಯಾಣ ಐವತ್ತಾರು, ಮಧ್ಯಪ್ರದೇಶ ಐವತ್ತೆರಡು, ಪಂಜಾಬ್ ಐವತ್ತಾರು, ಉತ್ತರ ಪ್ರದೇಶ ಐವತ್ತಾರು, ಗುಜರಾತ್ ಐವತ್ತ್ಮೂರು. ಇದು ಹಾಲಿನ ಬೆಲೆ. ನಾವು ರೈತರನ್ನು ಉಳಿಸೋಕ್ಕೋಸ್ಕರ ಈ ತೀರ್ಮಾನವನ್ನು ನಾವು ತೆಗೆದುಕೊಂಡಿದ್ದೇವೆ. ನೀರಿನ ಬೆಲೆ ಎಲ್ಲ ಸ್ಮಾಲ್ ಏರಿಸಿದ್ದೇವೆ, ಜಾಸ್ತಿ ಮಾಡ್ಬೋದಾಯಿತು. ನಮ್ಮ ಈ ಒಂದು ಮನೆ ಮನೆಗೆ ತೆಗೆದುಕೊಂಡು ಹೋಗುವಂಥ ಏನು ಈ ಒಂದು ಇದ್ರ ಬಗ್ಗೆನೋ ಒಂದು ಹಿಂದೆ ಅವ್ರ ಸರ್ಕಾರನೇ ತೀರ್ಮಾನ ಮಾಡಿತ್ತು ಒಂದು ರೇಟ್ನ. ನಾನು ಮೊನ್ನೆ ನೋಡಿ ಅದನ್ನು ಪರಿಶೀಲನೆ ಮಾಡಿ ಸ್ವಲ್ಪ ಇಳಿಸಿದ್ದೀನಿ ನಾನು. ಇಷ್ಟು ಮಾಡೋಕ್ಕೆ ಹೋಗಬೇಡಿ, ಈ ಒಂದು ಕಚ್ಚಾ ಸಾಲಿಡ್ ವೇಸ್ಟ್ನ ತೆಗೆದುಕೊಂಡು ಹೋಗೋಕ್ಕೆ ಅಂಥೇಳಿ ಒಂದು ಮಿನಿಮಮ್ಗೆ ಅದರಲ್ಲೂ ಕೂಡ ಬಡವ್ರಿಗೆ ಉಳಿಸೋ ರೀತಿಲಿ ಮಾಡಿದ್ದೇವೆ ನಾವು. ಈಗ ನೀವು ಚಿನ್ನ ಲೆಕ್ಕ ಹಾಕೊಳ್ಳಿ, ಚಿನ್ನ ಯಾರು ಯಾರ ಕೈಲಿದೆ ಕಂಟ್ರೋಲ್ ಮಾಡೋಂಥದ್ದು? ಹಾಂ, ಹತ್ತು ಗ್ರಾಮ್ಗೆ ಎಷ್ಟಿತ್ತು?
ತೊಂಬತ್ತು ತೊಂಬತ್ತೊಂದು ಸರಿ.
ಹಾಂ ಹಾಂ ಎಷ್ಟಿತ್ತು?
ಐದು ಸಾವಿರ ಇದ್ದಿದ್ದು ಈಗ
ಆರು ಸಾವಿರದ ಒಂದು ನಾಲ್ಕೈದು ಮೂರು ವರ್ಷದಲ್ಲೇ ಇಷ್ಟು ಇತ್ತು. ಹಿಂದೆ ಯು ಪಿ ಎ ಗೌರ್ಮೆಂಟ್ ಇದ್ದಂಥ ಸಂದರ್ಭದಲ್ಲಿ ಎಲ್ಲಿದೆ ನನ್ನ ಚಿನ್ನ, ಯು ಪಿ ಎ ಗೌರ್ಮೆಂಟ್ ಇದ್ದಾಗ ಗೋಲ್ಡ್ ಇಪ್ಪತ್ತೆಂಟು ಸಾವಿರ ಆಯಿತು, ಈಗ ತೊಂಬತ್ತೆರಡು ಸಾವಿರ ರೂಪಾಯಿ ಆಗಿದೆ. ಸಾಮಾನ್ಯ ನೀವು ಉಪಯೋಗಿಸೋ ಒಂದು ಹತ್ತು ಸಾವಿರ ರೂಪಾಯಿ ಮೊಬೈಲ್ ಫೋನು ಈಗ ಮೂವತ್ತಾರು ಸಾವಿರ ರೂಪಾಯಿ ಆಗಿದೆ. ಟಿ ವಿ ಮೂವತ್ತೆರಡು ಇಂಚಿದು ಮೂವತ್ತೆರಡು ಹತ್ತು ವರ್ಷದಲ್ಲಿ ಯು ಪಿ ಎ ಗೌರ್ಮೆಂಟ್ ಇದ್ದಾಗ ಹದಿಮೂರು ಸಾವಿರ ಆಯಿತು, ಮೂವತ್ತಾರು ಸಾವಿರ ಆಗಿದೆ. ಎ ಸಿ ಒಂದೂವರೆ ಟನ್ದು ಇಪ್ಪತ್ತೈದು ಸಾವಿರ ಆಯಿತು, ಈಗ ನಲವತ್ನಾಲ್ಕು ಸಾವಿರ ಆಗಿದೆ. ರಿಫ್ರಿಜಿರೇಟ್ರು ಹತ್ತು ಸಾವಿರ ಇದ್ದಿದ್ದು ಇಪ್ಪತ್ತು ಸಾವಿರ ಆಗೋಗಿದೆ. ಹಿಂಗೆ ಡಾಲರ್ ಬೆಲೆನೂ ಐವತ್ತೊಂಬತ್ತು ಇದ್ದಿದ್ದು ಎಂಬತ್ತಾರು ಆಗಿದೆ. ಸಿಮೆಂಟು ಇನ್ನೂರ ಅರವತ್ತೆಂಟು ರೂಪಾಯಿ ಇತ್ತು, ಈಗ ನಾನ್ನೂರ ಹತ್ತಾಗಿದೆ. ಇದನ್ನು ಯಾರು ಕಂಟ್ರೋಲ್ ಮಾಡೋರು? ಕಬ್ಬಣ ಎಷ್ಟಿತ್ತು? ಅದು ಹೆಚ್ಚು ಕಮ್ಮಿ ಹನ್ನೆರಡು ಹದಿನಾರು ಹದಿನೇಳು ಸಾವಿರ ರೂಪಾಯಿ ಜಾಸ್ತಿ ಆಗಿದೆ ರೀಸೆಂಟಾಗಿ. ಸಾಮಾನ್ಯ ವೆಹಿಕಲ್ಗಳೈತಲ್ಲ, ಇನೋವಾ, ಫಾರ್ಚುನು, ಸ್ಕಾರ್ಪಿಯೋ, ಇವೆಲ್ಲ ಟ್ರ್ಯಾಕ್ಟ್ರುಗಳು, ಇವೆಲ್ಲ ಕೂಡ ಸಾಧ್ಯ ಸಣ್ಣ ಟ್ರ್ಯಾಕ್ಟ್ರು ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಸಿಕ್ ಸಿಕ್ತು, ಈಗ ಅದು ಐದು ಐದೂವರೆ ಲಕ್ಷ ಆಗೋಯ್ತು. ಇನೋವಾ ಗಾಡಿ ಹನ್ನೆರಡು ಲಕ್ಷ ಇದ್ದಿದ್ದು ಈಗ ಇಪ್ಪತ್ತಾರು ಸಾವಿರ ಆಗಿತ್ತು. ಫಾರ್ಚುನರ್ I ಇಪ್ಪತ್ತೈದು ಇದ್ದಿದ್ದು ನಲವತ್ತೆರಡು ಆಗೋಯ್ತು. ಸ್ಕಾರ್ಪಿಯೋ ಒಂಬತ್ತಕ್ಕೆ ಸಿಕ್ತಿದ್ದು ಇಪ್ಪತ್ತೆರಡು ಆಗೋಯ್ತು. ಇನ್ನು ಸಣ್ಣ ಹೀರೋ ಹೋಂಡಾ ಐವತ್ತ್ಮೂರು ಸಾವಿರ ರೂಪಾಯಿಗೆ ತೊಂಬತ್ತಾರು ಸಾವಿರ ಆಗೋಯ್ತು. ಆ್ಯಕ್ಟಿವ್ ಹೋಂಡಾ ಐವತ್ತಾರು ಸಾವಿರ ಇದ್ದಿದ್ದು ಒಂದು ಲಕ್ಷ ಎಂಟು ಸಾವಿರ ಆಗೋಯ್ತು. ಆಲ್ಮೋಸ್ಟ್ ಎಲ್ಲ ಡಬಲು. ಟೋಲು ಎಂಬತ್ತು ರೂಪಾಯಿ ಇದ್ದಿದ್ದು ಇನ್ನೂರ ಅರವತ್ತು. ಏನು ಇದೇನು ಕಣ್ಣು ಕಾಣ್ತಾ ಇಲ್ಲ ಅವ್ರಿಗೆ? ಏನ್ರಿ ಅಶೋಕ್ ಅವರೇ, ವಿಜಯೇಂದ್ರ ಅವರೇ, ಆ ನಮ್ಮ ಸೆಂಟ್ರಲ್ ಮಿನಿಸ್ಟರ್ಸು, ನಿಮಗೇನು ಕಣ್ಣು ಕಾಣ್ತಾ ಇಲ್ಲ? ಇದೇನು ಲೆಕ್ಕಕ್ಕಿಲ್ವಾ ಇದು? ಬರೀ ಹಾಲು ಮಾತ್ರ ಕಾಣ್ತಾ ನಿಮಗೆ, ರೈತನ ಹಾಲು. ರೈತನ ವಿರೋಧಿ ಪಕ್ಷ ಬಿ ಜೆ ಪಿ. ರೈತನ ಮೇಲೆ ಏನೆಲ್ಲ ತೊಂದರೆ ಕೊಡೋಕ್ಕೆ ಸಾಧ್ಯ ಆ ರೈತನಿಗೆ ಕೊಡ್ತಾ ಇದ್ದಾರೆ. ಈಗ ನೀವೆಲ್ಲ ಗಮನದಲ್ಲಿ ಇಟ್ಕೊಂಡಿರ್ಬೋದು, ಈಗ ಕುಕ್ಕಿಂಗ್ ಎಲ್ಲ ಅರವತ್ತೆಂಟು ಇತ್ತು, ಈಗ ನೂರ ಚಿಲ್ಲರೆ ಆಗೋಗಿದೆ. ಹಾಂ, ಸೊ ಹಂಗೆ ಪ್ರತಿ ಒಂದು ವಿಚಾರ ಕೂಡ ಇವತ್ತಾಗಿದೆ. ನಮ್ಮ ಸ್ನೇಹಿತರು ಹೇಳ್ತಾರೆ, ಬ್ಯಾಂಕು ದುಡ್ಡು ಕಟ್ಟಕ್ಕೂ ದುಡ್ಡು, ದುಡ್ಡು ಡೆಪಾಸಿಟ್ಗೂ ದುಡ್ಡು, ಡ್ರಾಯಲ್ಗೂ ದುಡ್ಡು, ಚೆಕ್ ಬುಕ್ಕು ದುಡ್ಡು. ಎಲ್ಲಿ ತಿಂದೆ? ಒಂದೊಂದು ಅಕೌಂಟ್ಗೆ ಡ್ರಾ ಮಾಡ್ಬೇಕಾದ್ರೆ, ವಿಡ್ರಾ ಮಾಡ್ಬೇಕಾದ್ರೆ ಕೂಡ ಎಷ್ಟು ಪರ್ಸೆಂಟ್ ವಸೂಲು ಮಾಡ್ತಾ ಇದ್ದೀರಿ? ಮೊನ್ನೆ ಖರ್ಗೆ ಸಾಹೇಬ್ರು ಹೇಳ್ತಾ ಇದ್ರು, ಅದು ದೊಡ್ಡ ಸ್ಕ್ಯಾಂಡಲ್ ಆಗ್ಬಿಟ್ಟಿದೆ ಅಂತೇಳಿ. ಅದ್ರ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಹಾಂ, ಚೆಕ್ ಬುಕ್ ತೊಗೊಳಕ್ಕೂ ದುಡ್ಡು, ಡೆಪಾಸಿಟ್ ಮಾಡೋಕ್ಕೂ ದುಡ್ಡು, ದುಡ್ಡು ವಾಪಸ್ ತೊಗೊಳಕ್ಕೂ ಡ್ರಾ ಮಾಡೋಕ್ಕೂ ದುಡ್ಡು, ಎಲ್ಲದಕ್ಕೂ ದುಡ್ಡು.
ಅದೇ ಎಷ್ಟು ದಿನ ಅವನು ಇಟ್ಟಿರ್ತಾನೆ ಬ್ಯಾಂಕಲ್ಲಿ, ಅದಕ್ಕೆ ಲೆಕ್ಕ ಹಾಕ್ತಾ ಹಾಕಲ್ಲ ನೀವು. ಇದಕ್ಕೆ ಮಾತ್ರ ಉಸುಲು ಮಾಡಿಕೊಂಡು ಇವತ್ತು ನಾವು ಕೂತಿದ್ದೀವಿ. ಸೊ ಅದರಿಂದ ಪ್ರತಿ ಟ್ರಾನ್ಸಾಕ್ಷನ್ಗೂ ಕೂಡ ಇವತ್ತು ನೀವು ಹಣನ ಸುಲಿಗೆ ಮಾಡ್ತಾಯಿದ್ದೀರಿ. ಇದ್ರ ಬಗ್ಗೆ ಯಾಕೆ ಬಿ ಜೆ ಪಿಯವರು ಮಾತಾಡ್ತಾ ಇಲ್ಲ? ಇದ್ರ ಬಗ್ಗೆ ಯಾಕೆ ಚರ್ಚೆ ಮಾಡ್ತಾ ಇಲ್ಲ? ಇದ್ರ ಬಗ್ಗೆ ಎಲ್ಲ ಜನ ಆಕ್ರೋಶದಲ್ಲಿ ನೀವು ಮಾತಾಡ್ಬೇಕು. ನೀವು ನಾನು ಇದನ್ನೆಲ್ಲ ಉತ್ತರ ನೀವು ಕೊಡಬೇಕು. ನಿಮ್ಮ ಬೋರ್ಡನ್ನು ಪ್ಲೇಟಲ್ಲಿ ನಿಮ್ಮ ಲೀಡ್ರುಗಳು, ನ್ಯಾಷನಲ್ ಲೀಡರ್ಗಳ ಫೋಟೋ, ನನ್ನ ಫೋಟೋ ಹೇಳಿ ಸಿದ್ದರಾಮಯ್ಯ ಫೋಟೋ ಹಾಕೋದಲ್ಲ, ಅವ್ರ ಫೋಟೋ ಹಾಕ್ಕೊಂಡು ಅದು ಏನೇನು ಮಾಡ್ತಾ ಇದ್ದೀರೋ ಅದನ್ನ ಹಾಕೋ ಹಾಕ್ಬೇಕು ನೀವು. ನಿಮ್ಮ ಆಕ್ರೋಶ ಏನಿದ್ರು ನಿಮ್ಮ ಲೀಡ್ಗಳ ಮೇಲೆ ಇರಬೇಕು. ಏಕೆ ಇದರಿಂದ ನಿಮ್ಮ ಪಕ್ಷಕ್ಕೆ ಭಾಳ ಹಾನಿ ಆಗ್ತಾ ಇದೆ ಅನ್ನೋದನ್ನು ನೀವು ಅವ್ರಿಗೆ ಹೇಳ್ಬೇಕು. ಜನರಿಗೂ ಹಾನಿ ಆಗ್ತಾ ಇದೆ, ನಿಮ್ಮ ಪಕ್ಷಕ್ಕೂ ಹಾನಿ ಆಗ್ತಾ ಇದೆ ಅನ್ನೋದನ್ನು ಹೇಳಬೇಕು. ಇದಕ್ಕೆ ನಮ್ಮನ್ನ ಇವತ್ತು ಜನ ಇಲ್ಲಿ ಕುಣಿಸಿರೋದು. ಸೊ ನಿಮ್ಮ ಹೋರಾಟ, ಬಿ ಜೆ ಪಿ ಹೋರಾಟ ಬಡ ಜನರ ಬದುಕಿಗೋಸ್ಕರ ನಾವು ಕೊಡ್ತಾ ಇರೋಂಥ ಐದು ಗ್ಯಾರಂಟಿ ವಿರುದ್ಧ ನೀವು ಹೋರಾಟ ಮಾಡ್ತಾ ಇದ್ದೀರಿ. ಇದು ನೆನಪಿಟ್ಕೊಳ್ಳಿ. ಜನರಿಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ, ಕರ್ನಾಟಕ ರಾಜ್ಯದ ಎಲ್ಲ ನನ್ನ ತಾಯಂದಿರು, ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಹೆಣ್ಮಕ್ಳು, ಆ ಹೆಣ್ಮಕ್ಳು ಯಾರ್ಯಾರು ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ, ಒಂದೂವರೆ ಕೋಟಿಯಷ್ಟು ವಿದ್ಯುತ್ ಶಕ್ತಿ ಮನೆಯಲ್ಲಿ ಫ್ರೀಯಾಗಿ ಗೃಹಜ್ಯೋತಿ ಸಿಗ್ತಾ ಇದೆ. ಅನ್ನ ಭಾಗ್ಯ ಅಲ್ಲಡಿಲಿ ಹತ್ತು ಕೆ ಜಿ ಕೊಡ್ತಾ ಇದ್ದೀವಿ. ತೆಲಂಗಾಣ ಬರೀ ಆರು ಕೆ ಜಿ ಕೊಡ್ತಾ ಇದ್ದಾರೆ, ನಮ್ಮದೇ ಪಾರ್ಟಿ ಇರ್ಬೋದು ಆರು ಕೆ ಜಿ, ಇವತ್ತು ನಾವು ಹತ್ತು ಕೆ ಜಿ ಕೊಡ್ತಾ ಇದ್ದೀವಿ. ಸೊ ಹಂಗೆ ಈ ಐದು ಗ್ಯಾರಂಟಿಗಳ ವಿರುದ್ಧವಾಗಿ ತಡ್ಕೊಳಕ್ಕಾಗದೆ ನಾವು ಇಷ್ಟರ ಮಟ್ಟಿಗೆ ಇಂಪ್ಲಿಮೆಂಟ್ ಮಾಡ್ತೀವಿ ಅನ್ನೋದು ಅವರು ನಿರೀಕ್ಷೆನೇ ಮಾಡಿರಲಿಲ್ಲ. ಎಲ್ಲೋ ಒಂದೊಂದು ಮಾಡಿಬಿಟ್ಟು ಕೊನೆಯ ವರ್ಷ ಒಂದು ಮಾಡ್ತಾರೆ, ಇದಕ್ಕೆ ಮಾಡಿದ್ದೀವಿ ಅಂತ ಹೇಳ್ತಾರೆ ಅಂತ ತಿಳ್ಕೊಂಡಿದ್ರು. ನಾವು ಒಂದೇ ಮೊದಲನೇ ಕ್ಯಾಬಿನೆಟಲ್ಲಿ ಇಂಥ ತೀರ್ಮಾನ ಮಾಡ್ತೀವಿ ಅಂತೇಳಿ ಅದಕ್ಕೆ ಅಲ್ಲ, ನನಗೆ ಡಿ ವಿ ಜಿದು ಒಂದು ಮಾತು ನನಗೆ ನೆನಪು ಬರ್ತಾ ಇದೆ. ಹಾಂ, ಲೋಕದ ಇದು ನಮ್ಮ ಬಸವಣ್ಣವ್ರದ್ದು, ಲೋಕದ ಡೊಂಕಕ್ಕೆ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ, ಕೂಡಲ ಸಂಗಮ ದೇವ ಅಂತೇಳಿ.